ನಾವು ಸಾಮಾನ್ಯವಾಗಿ ವಯಸ್ಸಾಗೋದು ಅಂದ್ರೆ ಏನ್ ಅನ್ಕೋತೀವಿ? ನಮ್ಮ ದೇಹ ಒಂದು ಯಂತ್ರ ಇದ್ದಾಗೆ ಅಲ್ವಾ? ವರ್ಷ ಕಳೆದಂತೆಲ್ಲ ಅದರ ಭಾಗಗಳು ಸವೆದು ಹೋಗುತ್ತೆ, ಹಾಳಾಗುತ್ತೆ ಅಂತ. ಇದೊಂದು ಬಹಳ ಸಾಮಾನ್ಯವಾದ ನಂಬಿಕೆ.
ಹೌದು, ಅದೊಂದು ಸಾಮಾನ್ಯ ತಪ್ಪು ಕಲ್ಪನೆ ಅಂತನೂ ಹೇಳ್ಬೋದು. ವಿಜ್ಞಾನ ಹೇಳೋ ಕಥೆ ಬೇರೆ.
ಅದೇ ಇವತ್ತಿನ ನಮ್ಮ ಈ ಆಳವಾದ ವಿಶ್ಲೇಷಣೆಯಲ್ಲಿ ನಾವಿದೇ ವಿಷಯದ ಬಗ್ಗೆ ಮಾತಾಡೋಣ. ವಯಸ್ಸಾಗೋದು ಅಂದ್ರೆ ಬರೀ ದೇಹದ ಸವೆತ ಅಲ್ಲ, ಬದಲಿಗೆ ನಮ್ಮ ಜೀವಕೋಶಗಳಿಗೆ ಸಿಗುವ ಮಾಹಿತಿ ಅಥವಾ ಆ ಸೂಚನೆಗಳಲ್ಲಿ ಆಗುವ ಗೊಂದಲದಿಂದ ಆಗುತ್ತೆ ಅಂತ. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಒಳಗೆ ಒಂದು ದೊಡ್ಡ ಕಾಂಪ್ಲೆಕ್ಸ್ ಆದ ಸ್ವಿಚ್ ಬೋರ್ಡ್ ಇದೆ ಅಂತ ಅಂದ್ಕೊಳ್ಳೋಣ. ಈ ಸ್ವಿಚ್ ಬೋರ್ಡೇ ನಮ್ಮ DNA, ಸರಿತಾನೆ?
ಖಂಡಿತ. ಆ ಸ್ವಿಚ್ ಬೋರ್ಡ್ ಮೇಲೆ ಲಕ್ಷಾಂತರ ಸಣ್ಣ ಸ್ವಿಚ್ಚುಗಳಿವೆ. ಇವುಗಳೇ ಜೀನ್ಗಳು. ಪ್ರತಿಯೊಂದು ಸ್ವಿಚ್ ನಮ್ಮ ದೇಹದ ಒಂದೊಂದು ನಿರ್ದಿಷ್ಟ ಕೆಲಸವನ್ನು ಕಂಟ್ರೋಲ್ ಮಾಡುತ್ತೆ. ಜೀವಕೋಶ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಈ ಎಲ್ಲಾ ಸ್ವಿಚ್ಗಳು ಒಂದು ತಾಳಮೇಳದಲ್ಲಿ ಕೆಲಸ ಮಾಡಬೇಕು.
ಅಂದ್ರೆ ಒಂದೊಂದು ಸ್ವಿಚ್ಗೂ ಒಂದೊಂದು ಕೆಲ್ಸ ಫಿಕ್ಸ್ ಆಗಿರುತ್ತೆ. ಈಗ ಉದಾಹರಣೆಗೆ ಒಂದು ಸ್ವಿಚ್ ಎನರ್ಜಿ ಪ್ರೊಡಕ್ಷನ್ಗೆ ಅಂದ್ರೆ,
ಇನ್ನೊಂದು ಸ್ವಿಚ್ ದೇಹದಲ್ಲಿ ಏನಾದರೂ ಡ್ಯಾಮೇಜ್ ಆದ್ರೆ ಅದನ್ನ ರಿಪೇರ್ ಮಾಡೋಕೆ.
ಓ ಸರಿ, ಮತ್ತೊಂದು ನಮ್ಮ ಬೆಳವಣಿಗೆಗೆ. ಆಮೇಲೆ ಜೀವಕೋಶದ ಒಳಗಿನ ವೇಸ್ಟ್ ಹೊರಹಾಕೋಕೆ ಒಂದು ಸ್ವಿಚ್, ಹೊರಗಿನಿಂದ ಬರೋ ವೈರಸ್ ಬ್ಯಾಕ್ಟೀರಿಯಾಗಳಿಂದ ರಕ್ಷಣೆ ಕೊಡೋಕೆ ಇನ್ನೊಂದು ಸ್ವಿಚ್, ಹೀಗೆ ಪ್ರತಿಯೊಂದಕ್ಕೂ ಒಂದೊಂದು.
ಹೌದು, ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ. ನಮ್ಮ ಹೃದಯದ ಜೀವಕೋಶ ಮತ್ತೆ ಮೆದುಳಿನ ಜೀವಕೋಶ ಎರಡರಲ್ಲೂ ಇರೋದು ಒಂದೇ ತರಹದ ಸ್ವಿಚ್ ಬೋರ್ಡ್.
ಹೌದಾ?
ಅಂದ್ರೆ ಒಂದೇ ತರಹದ DNA. ಹಾಗಿದ್ರೆ ಅವುಗಳು ಇಷ್ಟು ಬೇರೆ ಬೇರೆಯಾಗಿ ಹೇಗೆ ಕೆಲಸ ಮಾಡ್ತವೆ? ಒಂದು ಹೃದಯದ ಹಾಗೆ ಬಡಿದುಕೊಳ್ಳುತ್ತೆ, ಇನ್ನೊಂದು ಯೋಚನೆ ಮಾಡುತ್ತೆ. ಹೇಗೆ ಸಾಧ್ಯ?
ಇಲ್ಲಿಂದಾನೇ ವಿಷಯ ನಿಜವಾಗ್ಲೂ ಕುತೂಹಲಕಾರಿಯಾಗೋದು. ವ್ಯತ್ಯಾಸ ಇರೋದು ಆ ಸ್ವಿಚ್ ಬೋರ್ಡ್ನಲ್ಲಿ ಅಲ್ಲ, ಅದನ್ನ ಬಳಸೋ ರೀತಿಯಲ್ಲಿ. ಆ ಸ್ವಿಚ್ ಬೋರ್ಡನ್ನು ಆಪರೇಟ್ ಮಾಡೋಕೆ ಒಬ್ಬ ಸ್ವಿಚ್ ಆಪರೇಟರ್ ಇರ್ತಾನೆ. ಈ ಆಪರೇಟರ್ಗೆ ಯಾವ ಜೀವಕೋಶದಲ್ಲಿ ಯಾವ ಸ್ವಿಚ್ ಅನ್ನು ಯಾವಾಗ ಆನ್ ಮಾಡ್ಬೇಕು, ಯಾವಾಗ ಆಫ್ ಮಾಡ್ಬೇಕು ಅಂತ ಪಕ್ಕಾ ಗೊತ್ತಿರುತ್ತೆ.
ಈ ಸ್ವಿಚ್ ಆಪರೇಟರ್ ಸಿಸ್ಟಮ್ನ ವಿಜ್ಞಾನದಲ್ಲಿ ಎಪಿಜೆನೆಟಿಕ್ಸ್ ಅಂತ ಕರೆಯೋದು. ಇದು ನಮ್ಮ DNA ಅನ್ನ ಬದಲಾಯಿಸಲ್ಲ, ಆದರೆ ಯಾವ ಜೀನ್ಗಳ ಆಕ್ಟಿವ್ ಆಗಿರಬೇಕು, ಯಾವ ಸೈಲೆಂಟ್ ಆಗಿರಬೇಕು ಅಂತ ಡಿಸೈಡ್ ಮಾಡುತ್ತೆ. ಅಂದ್ರೆ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶ ತನ್ನ ನಿರ್ದಿಷ್ಟ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡೋಕೆ ಈ ಎಪಿಜೆನೆಟಿಕ್ ಆಪರೇಟರ್ ಕಾರಣ.
ಸರಿ.
ಹೌದು.
ದಶಕಗಳ ಕಾಲ ಈ ಕಾರ್ಖಾನೆ ನಿರಂತರವಾಗಿ ಕೆಲಸ ಮಾಡಿದ್ಮೇಲೆ ಏನಾಗುತ್ತೆ? ಈ ನುರಿತ ಆಪರೇಟರ್ ವಯಸ್ಸಾದಂತೆ ದಣಿಯುತ್ತಾನಾ?
ಹೌದು, ಅದೇ ಮುಖ್ಯವಾದ ಪಾಯಿಂಟ್. ವಯಸ್ಸಾದಂತೆ ಈ ಆಪರೇಟರ್ನ ನಿಖರತೆ ಮತ್ತು ಗಮನ ಎರಡೂ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ಎಪಿಜೆನೆಟಿಕ್ ಡ್ರಿಫ್ಟ್ ಅಂತ ಕರೀತಾರೆ.
Epigenetic drift.
ಹೌದು. ಯೌವನದಲ್ಲಿ ಕಾರ್ಖಾನೆ ಗರಿಷ್ಠ ದಕ್ಷತೆಯಲ್ಲಿ ನಡೀತಿರುತ್ತೆ. ಆಪರೇಟರ್ಗೆ ಯಾವ ಸ್ವಿಚ್ ಬಳಸ್ಬೇಕು ಅಂತ ನಿಖರವಾಗಿ ಗೊತ್ತಿರುತ್ತೆ. ದೇಹದ ದುರಸ್ತಿ ಜೀನ್ಗಳು ಅಗತ್ಯವಿದ್ದಾಗ ಮಾತ್ರ ಆನ್ ಆಗ್ತವೆ.
ಮತ್ತು ಕೆಲಸ ಮುಗಿದ ತಕ್ಷಣ ಆಫ್ ಆಗ್ತವೆ.
ಕರೆಕ್ಟ್. ಉರಿಯೂತಕ್ಕೆ ಕಾರಣವಾಗೋ ಜೀನ್ಗಳು ತಮ್ಮ ಕೆಲ್ಸ ಮುಗಿದ ತಕ್ಷಣ ಆಫ್ ಆಗ್ತವೆ. ಎಲ್ಲವೂ ಅಚ್ಚುಕಟ್ಟು.
ಆದರೆ ವೃದ್ಧಾಪ್ಯದಲ್ಲಿ ಈ ಚಿತ್ರಣ ಸಂಪೂರ್ಣ ಬದಲಾಗುತ್ತೆ. ಆಪರೇಟರ್ ಗೊಂದಲಕ್ಕೊಳಗಾದ ಹಾಗೆ ವರ್ತಿಸ್ತಾನೆ.
ಹೌದು.
ಕೆಲವು ಸ್ವಿಚ್ಗಳನ್ನ ಆನ್ ಮಾಡೋದನ್ನ ಮರೀತಾನೆ, ಇನ್ನು ಕೆಲವನ್ನ ಆಫ್ ಮಾಡೋದನ್ನ ಮರೀತಾನೆ.
ನಿಖರವಾಗಿ. ಇದ್ರಿಂದ ಏನಾಗುತ್ತೆ ಅಂದ್ರೆ, ದೇಹದ ದುರಸ್ತಿ ಮಾಡೋ ಜೀನ್ಗಳು ಬೇಕಾದಾಗ ಸರಿಯಾಗಿ ಸಕ್ರಿಯ ಆಗೋದಿಲ್ಲ. ಅದೇ ಸಮಯದಲ್ಲಿ ಉರಿಯೂತದ ಜೀನ್ಗಳು ಅನಗತ್ಯವಾಗಿ ಹೆಚ್ಚು ಕಾಲ ಆನ್ ಆಗಿಯೇ ಉಳಿದುಬಿಡಬಹುದು.
ಹಾಗಾದ್ರೆ ವಯಸ್ಸಾಗೋದು ಅಂದ್ರೆ ಹಠಾತ್ತಾಗಿ ಯಾವುದೋ ಅಂಗ ವಿಫಲ ಆಗೋದಲ್ಲ.
ಖಂಡಿತ ಅಲ್ಲ. ಬದಲಿಗೆ ನಮ್ಮ ಸಾವಿರಾರು ಜೀನ್ಗಳ ನಿಯಂತ್ರಣದಲ್ಲಿ ನಿಖರತೆ ಕ್ರಮೇಣವಾಗಿ ಕಳೆದುಹೋಗೋದು.
ಈ ಸಣ್ಣ ಪುಟ್ಟ ಕಾರ್ಯಾಚರಣೆಯ ತಪ್ಪುಗಳು ಸೇರ್ಕೊಂಡು ನಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತವೆ ಅಲ್ವಾ?
ಹೌದು.
ಇವು ಕೇವಲ ಲ್ಯಾಬ್ ರಿಪೋರ್ಟ್ನಲ್ಲಿ ಕಾಣೋ ಸಂಖ್ಯೆಗಳಲ್ಲ. ನಾವು ಪ್ರತಿದಿನ ಕನ್ನಡಿಯಲ್ಲಿ ನೋಡೋ, ಅನುಭವಿಸೋ ಬದಲಾವಣೆಗಳ ಹಿಂದಿನ ಮೂಲ ಕಾರಣ ಇವೆ.
ಖಂಡಿತ. ಉದಾಹರಣೆಗೆ, ನಮ್ಮ ಚರ್ಮದ ಯೌವನವನ್ನ ಕಾಪಾಡೋಕೆ ಕೊಲಾಜಿನ್ ಮತ್ತು ಎಲಾಸ್ಟಿನ್ ಅನ್ನೋ ಪ್ರೋಟೀನ್ಗಳನ್ನ ಉತ್ಪಾದಿಸೋ ಜೀನ್ಗಳಿವೆ.
ಹೌದು.
ವಯಸ್ಸಾದಂತೆ ಆಪರೇಟರ್ ಈ ಜೀನ್ಗಳ ಸ್ವಿಚ್ಗಳನ್ನ ನಿಧಾನವಾಗಿ ಡಿಮ್ ಮಾಡ್ತಾ ಹೋಗ್ತಾನೆ.
ಇದರ ಪರಿಣಾಮವೇ ಚರ್ಮದ ಮೇಲೆ ಸುಕ್ಕುಗಳು.
ಹೌದು, ಸುಕ್ಕುಗಳು ಮತ್ತು ಚರ್ಮದ ಬಿಗಿ ಕಡಿಮೆ ಆಗೋದು.
ನೆನಪಿನ ಶಕ್ತಿಯ ವಿಷಯದಲ್ಲೂ ಹೀಗೆ ಆಗುತ್ತಾ?
ಹೌದು. ನಮ್ಮ ಮೆದುಳಿನಲ್ಲಿ ನರಕೋಶಗಳ ನಡುವೆ ಹೊಸ ಸಂಪರ್ಕಗಳನ್ನ ರೂಪಿಸೋಕೆ ಮತ್ತು ನೆನಪುಗಳನ್ನ ಭದ್ರಪಡಿಸೋಕೆ ಕೆಲವು ಜೀನ್ಗಳಿವೆ. ಹಾಗೆಯೇ ಕೂದಲು ಬೆಳ್ಳಗಾಗೋದು ಕೂಡ ಒಂದು ಎಪಿಜೆನೆಟಿಕ್ ಪ್ರಕ್ರಿಯೆನೇ.
ಓ, ಹಾಗಾ?
ಕೂದಲಿನ ಬಣ್ಣಕ್ಕೆ ಕಾರಣವಾದ ಮೆಲನಿನ್ ಉತ್ಪಾದಿಸೋ ಜೀನ್ಗಳ ಸ್ವಿಚ್ಚುಗಳು ಕಾಲಕ್ರಮೇಣ ಆಫ್ ಆಗ್ತಾ ಹೋಗ್ತವೆ.
ಅಂದ್ರೆ ಶಕ್ತಿ ಕಡಿಮೆ ಆಗೋದು, ಗಾಯಗಳು ನಿಧಾನವಾಗಿ ಗುಣಮುಖ ಆಗೋದು, ಇದೆಲ್ಲವೂ ನಮ್ಮ ಕಾರ್ಖಾನೆಯ ಆಪರೇಟರ್ನ ಗಮನ ಕಡಿಮೆ ಆಗ್ತಿರೋದರ ಲಕ್ಷಣಗಳು.
ಹೌದು. ಮತ್ತು ಈ ನಿಖರತೆಯ ನಷ್ಟ ಕೇವಲ ಬಾಹ್ಯ ಲಕ್ಷಣಗಳಿಗೆ ಸೀಮಿತವಾಗಿಲ್ಲ. ಇದು ಮಧುಮೇಹ, ಹೃದ್ರೋಗ ಮತ್ತು ಆಲ್ಝೈಮರ್ನಂತಹ ನರ ಕ್ಷೀಣಗೊಳ್ಳುವ ಕಾಯಿಲೆಗಳ ಅಪಾಯವನ್ನು ಹೆಚ್ಚಿಸುತ್ತೆ. ಉದಾಹರಣೆಗೆ, ಇನ್ಸುಲಿನ್ನಿಗೆ ದೇಹ ಸ್ಪಂದಿಸುವಂತೆ ಮಾಡೋ ಜೀನ್ಗಳ ನಿಯಂತ್ರಣ ತಪ್ಪಿದಾಗ ಟೈಪ್ 2 ಮಧುಮೇಹದ ಅಪಾಯ ಹೆಚ್ಚಾಗುತ್ತೆ.
ಹಾಗಾಗಿ ವಯಸ್ಸಾಗುವಿಕೆಯ ಲಕ್ಷಣಗಳು ಮತ್ತು ದೀರ್ಘಕಾಲದ ಕಾಯಿಲೆಗಳ ಅಪಾಯ ಎರಡೂ ಒಟ್ಟೊಟ್ಟಿಗೆ ಹೆಚ್ಚಾಗ್ತವೆ.
ಸರಿ, ಇದು ಕೇಳೋಕೆ ಸ್ವಲ್ಪ ನಿರಾಶಾದಾಯಕವಾಗಿರಬಹುದು, ಆದರೆ ಈ ಚರ್ಚೆಯ ಮುಖ್ಯ ಉದ್ದೇಶ ಕೇವಲ ಕುಸಿತದ ಕತೆ ಹೇಳೋದಲ್ಲ.
ಖಂಡಿತ.
ನಮ್ಮ ಆಯ್ಕೆಗಳು ಈ ಪ್ರಕ್ರಿಯೆ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಅಂತ ತಿಳಿಯೋದು. ಆದರೆ ಕೆಲವರು ಹೇಳ್ತಾರೆ, ಇದೆಲ್ಲ ನಮ್ಮ ಜೀನ್ಸ್ನಲ್ಲೇ ಬರ್ದಿದೆ, ನಾವೇನೋ ಮಾಡೋಕ್ಕಾಗತ್ತೆ ಅಂತ.
ನಮ್ಮ DNA ಅನ್ನೋದು ಒಂದು ಪಿಯಾನೋ ಇದ್ದ ಹಾಗೆ. ಅದರಲ್ಲಿರೋ ಕೀಲಿಗಳು ನಮ್ಮ ಜೀನ್ಗಳು. ಆದ್ರೆ ಯಾವ ಹಾಡು ನುಡಿಸ್ಬೇಕು, ಯಾವ ರಾಗದಲ್ಲಿ ನುಡಿಸ್ಬೇಕು ಅನ್ನೋದು ಪಿಯಾನೋ ವಾದಕನ ಮೇಲೆ, ಅಂದ್ರೆ ನಮ್ಮ ಎಪಿಜೆನೆಟಿಕ್ ಆಪರೇಟರ್ ಮೇಲೆ ಅವಲಂಬಿತವಾಗಿರುತ್ತೆ. ನಮ್ಮ ಜೀವನ ಶೈಲಿಯ ಆಯ್ಕೆಗಳು ಆ ಪಿಯಾನೋ ವಾದಕನಿಗೆ ನಾವು ಕೊಡೋ ತರಬೇತಿ ಇದ್ದ ಹಾಗೆ. ನಾವು ಸಮಯವನ್ನ ನಿಲ್ಸೋಕೆ ಸಾಧ್ಯವಿಲ್ಲ, ಆದ್ರೆ ನಮ್ಮ ಕಾರ್ಖಾನೆಯ ಆಪರೇಟರ್ನನ್ನ ಹೆಚ್ಚು ಜಾಗರೂಕನಾಗಿ ಮತ್ತು ದಕ್ಷನಾಗಿರೋಕೆ ನಾವು ಖಂಡಿತವಾಗಿಯೂ ಸಹಾಯ ಮಾಡಬಹುದು.
ಹಾಗಾದ್ರೆ ನಮ್ಮ ಆಪರೇಟರ್ಗೆ ಅತ್ಯುತ್ತಮವಾದ ಟೂಲ್ ಕಿಟ್ ಯಾವುದು? ನಾವು ಗಮನಿಸಬೇಕಾದ ಪ್ರಮುಖ ಅಂಶಗಳು ಯಾವುವು? ಮೊದಲನೇದಾಗಿ ಪೋಷಣೆ ಬಗ್ಗೆ ಮಾತಾಡೋಣ. ನಾವು ತಿನ್ನೋ ಆಹಾರ ನಮ್ಮ ಜೀನ್ ಸ್ವಿಚ್ಗಳ ಮೇಲೆ ನೇರವಾಗಿ ಹೇಗೆ ಪರಿಣಾಮ ಬೀರುತ್ತೆ?
ನಾವು ತಿನ್ನೋ ಆಹಾರ ಕೇವಲ ಕ್ಯಾಲೋರಿ ಅಥವಾ ಶಕ್ತಿಯ ಮೂಲ ಅಲ್ಲ. ಅದು ನಮ್ಮ ಆಪರೇಟರ್ಗೆ ಮಾಹಿತಿ ಮತ್ತು ಕಚ್ಚಾ ವಸ್ತುಗಳನ್ನ ಒದಗಿಸೋ ಒಂದು ವ್ಯವಸ್ಥೆ.
ಮಾಹಿತಿ.
ಹೌದು. ಕೆಲವು ಆಹಾರಗಳಲ್ಲಿ, ಉದಾಹರಣೆಗೆ ಪಾಲಕ್, ಬೀನ್ಸ್ ಮತ್ತು ಹಸಿರು ತರಕಾರಿಗಳಲ್ಲಿ ಮೀಥೈಲ್ ಡೋನರ್ ಅನ್ನೋ ಸಂಯುಕ್ತಗಳು ಹೆಚ್ಚಿನ ಪ್ರಮಾಣದಲ್ಲಿರ್ತವೆ. ಇವು ನಮ್ಮ ಆಪರೇಟರ್ ಬಳಸೋ ರಾಸಾಯನಿಕ ಟ್ಯಾಗ್ಗಳಿಗೆ ಬೇಕಾದ ಕಚ್ಚಾ ಪದಾರ್ಥಗಳಿದ್ದಂತೆ. ಈ ಟ್ಯಾಗ್ಗಳೇ ಜೀನ್ಗಳ ಡಿಮ್ಮರ್ ಸ್ವಿಚ್ಗಳನ್ನ ಹೆಚ್ಚ್ ಕಡಿಮೆ ಮಾಡೋದು.
ಓ, ಸರಿ ಸರಿ.
ಹಾಗಾಗಿ ನಾವು ತಿನ್ನೋ ಆಹಾರ ನಮ್ಮ ಜೀನ್ಗಳನ್ನ ಆನ್ ಅಥವಾ ಆಫ್ ಮಾಡೋ ಸೂಚನೆಗಳನ್ನ ನೇರವಾಗಿ ನೀಡುತ್ತೆ.
ಇದಕ್ಕೆ ವಿರುದ್ಧವಾಗಿ ಅತಿಯಾದ ಸಕ್ಕರೆ ಮತ್ತು ಸಂಸ್ಕರಿಸಿದ ಆಹಾರಗಳು ಹೇಗೆ ಕೆಟ್ಟ ಪರಿಣಾಮ ಬೀರುತ್ತವೆ?
ರಕ್ತದಲ್ಲಿ ಸಕ್ಕರೆ, ಕೊಬ್ಬು ಮತ್ತು ಜಂಕ್ ಫುಡ್ ಹೆಚ್ಚಾದಾಗ ಅವು ಜೀನ್ ಸ್ವಿಚ್ಗಳ ಮೇಲೆ ಅಂಟಂಟಾದ ಅಂಟು ಹಾಗೆ ಕೆಲಸ ಮಾಡ್ತವೆ.
ವಾವ್, ಎಂತಹ ಅದ್ಭುತವಾದ ಹೋಲಿಕೆ! ಅಂದ್ರೆ ನಾವು ತಿನ್ನೋ ಜಂಕ್ ಫುಡ್ ನಮ್ಮ ಸ್ವಿಚ್ ಬೋರ್ಡ್ ಮೇಲೆ ಹೋಗಿ ಫೆವಿಕಾಲ್ ಸುರಿದಾಗೆ.
ಹಾಗೆಯೇ ನಿರಂತರವಾಗಿ ಏನಾದರೂ ತಿನ್ನುತ್ತಲೇ ಇರೋದು ಕೂಡ ಒಳ್ಳೇದಲ್ಲ.
ಯಾಕೆ?
ಇದು ದೇಹವನ್ನ ಸದಾ ಸಂಗ್ರಹಣೆ ಮತ್ತು ಜೀರ್ಣಕ್ರಿಯೆ ಮೋಡ್ನಲ್ಲೇ ಇರಿಸುತ್ತೆ ಮತ್ತು ದುರಸ್ತಿ ಮೋಡ್ಗೆ ಹೋಗೋಕೆ ಸಮಯವೇ ಸಿಗೋದಿಲ್ಲ. ಹಾಗಾಗಿ ಸಂಪೂರ್ಣ ಆಹಾರಗಳಾದ ತರಕಾರಿಗಳು, ಹಣ್ಣುಗಳು, ದ್ವಿದಳ ಧಾನ್ಯಗಳು, ಬೀಜಗಳು ಮತ್ತು ಊಟಗಳ ನಡುವೆ ದೇಹಕ್ಕೆ ಸಾಕಷ್ಟು ವಿರಾಮ ಕೊಡೋದು ನಮ್ಮ ಆಪರೇಟರ್ನ ಕೆಲ್ಸವನ್ನ ಸುಲಭವಾಗಿಸುತ್ತೆ.
ಸರಿ, ಪೋಷಣೆಯು ನಮ್ಮ ಕಾರ್ಖಾನೆಗೆ ಸರಿಯಾದ ಇಂಧನ ಮತ್ತು ಕಚ್ಚಾ ಪದಾರ್ಥಗಳನ್ನು ನೀಡುತ್ತೆ. ಅದೇ ಆ ಯಂತ್ರಗಳು ತುಕ್ಕು ಹಿಡಿಯದಂತೆ ನೋಡ್ಕೊಳ್ಳೋದು ಹೇಗೆ? ಇಲ್ಲಿ ವ್ಯಾಯಾಮದ ಪಾತ್ರ ಬರುತ್ತಲ್ವಾ?
ಹೌದು, ಖಂಡಿತ. ವ್ಯಾಯಾಮವನ್ನ ನಾವು ಜೀನ್ಗಳಿಗೆ ಕೊಡೋ ತರಬೇತಿ ಅಂತ ಭಾವಿಸಬಹುದು.
ಕೋಶಗಳು ಮತ್ತು ಮೆದುಳು ಕೆಲವು ಸಂಕೇತಗಳನ್ನ ಕಳುಹಿಸ್ತವೆ. ಈ ಸಂಕೇತಗಳು ನೇರವಾಗಿ ಎಪಿಜೆನೆಟಿಕ್ ಗುರುತುಗಳನ್ನ ಪುನರ್ರಚಿಸುತ್ತವೆ.
ಅಂದ್ರೆ?
ಉದಾಹರಣೆಗೆ, ವ್ಯಾಯಾಮವು ಶಕ್ತಿಯನ್ನ ಸಮರ್ಥವಾಗಿ ಬಳಸೋ ಜೀನ್ಗಳನ್ನ ಆನ್ ಮಾಡುತ್ತೆ ಮತ್ತು ಕೊಬ್ಬನ್ನ ಸಂಗ್ರಹಿಸೋ ಜೀನ್ಗಳನ್ನ ಡಿಮ್ ಮಾಡುತ್ತೆ.
ಹಾಗಾದ್ರೆ ಜಡ ಜೀವನ ಶೈಲಿ?
ಜಡ ಜೀವನ ಶೈಲಿಯು ಈ ಸ್ವಿಚ್ಗಳನ್ನ ನಿಧಾನಗೊಳಿಸುತ್ತೆ ಮತ್ತು ಆಪರೇಟರನ್ನ ಆಲಸಿಯನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಯಾವ ರೀತಿಯ ವ್ಯಾಯಾಮ ಹೆಚ್ಚು ಪ್ರಯೋಜನಕಾರಿ?
ಇಲ್ಲಿ ಮುಖ್ಯವಾದದ್ದು ನಿಯಮಿತವಾಗಿ ಚಲಿಸ್ತಾ ಇರೋದು, ಪ್ರತಿದಿನ ನಡೆಯೋದು ಮತ್ತು ವಾರದಲ್ಲಿ 2 ಅಥವಾ 3 ಬಾರಿ ಹೃದಯ ಬಡಿತವನ್ನ ಹೆಚ್ಚಿಸೋ ತರಹ ಮಧ್ಯಮ ವ್ಯಾಯಾಮ ಉತ್ತಮ. ಇದು ನಮ್ಮ ಕಾರ್ಖಾನೆಯ ಯಂತ್ರಗಳನ್ನ ಸುಸ್ಥಿತಿಯಲ್ಲಿಡೋಕೆ ಸಹಾಯ ಮಾಡುತ್ತೆ.
ಈಗ ಮೂರನೇ ಪ್ರಮುಖ ಅಂಶಕ್ಕೆ ಬರೋಣ, ನಿದ್ರೆ. ನಾವೆಲ್ಲರೂ ಇದನ್ನ ಅನುಭವಿಸಿದ್ದೀವಿ. ಒಂದು ರಾತ್ರಿ ಸರಿಯಾಗಿ ನಿದ್ರೆ ಮಾಡದಿದ್ರೆ ಮರುದಿನ ಮೆದುಳು ನಿಧಾನವಾದಂತೆ ಅನ್ಸುತ್ತೆ.
ಹೌದು.
ಅದು ನಮ್ಮ ಮೆದುಳಿನ ಜೀವಕೋಶಗಳ ಆಪರೇಟರ್ಗಳು ತಮ್ಮ ಶಿಫ್ಟ್ ಚೇಂಜ್ ಮೀಟಿಂಗ್ ತಪ್ಪಿಸಿಕೊಂಡು ಗೊಂದಲದಲ್ಲಿರೋ ಹಾಗೆ. ನಿದ್ರೆ ನಮ್ಮ ಜೀನ್ಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ನಿಮ್ಮ ಹೋಲಿಕೆ ತುಂಬಾ ಚೆನ್ನಾಗಿದೆ. ನಮ್ಮ ದೇಹದಲ್ಲಿ ಸಾವಿರಾರು ಜೀನ್ಗಳು ಒಂದು ದೈನಂದಿನ ವೇಳಾಪಟ್ಟಿಯಲ್ಲಿ, ಅಂದ್ರೆ ಸಿರ್ಕಾಡಿಯನ್ ರಿದಮ್ ಪ್ರಕಾರ ಕೆಲಸ ಮಾಡ್ತವೆ.
ನಮ್ಮ ಬಾಡಿ ಕ್ಲಾಕ್.
ಹೌದು, ನಮ್ಮ ದೇಹದ 24 ಗಂಟೆಗಳ ಆಂತರಿಕ ಗಡಿಯಾರ ಇದು ನಮ್ಮ ನಿದ್ರೆ, ಹಸಿವು ಮತ್ತು ಶಕ್ತಿಯ ಮಟ್ಟವನ್ನ ನಿಯಂತ್ರಿಸುತ್ತೆ. ಆಳವಾದ ನಿದ್ರೆಯ ಸಮಯದಲ್ಲಿ ನಮ್ಮ ದೇಹ ದಿನವಿಡೀ ಉಂಟಾದ ಹಾನಿಯನ್ನ ಸರಿಪಡಿಸೋ ದುರಸ್ತಿ ಕಾರ್ಯಕ್ರಮವನ್ನ ಶುರು ಮಾಡುತ್ತೆ. ಈ ಸಮಯದಲ್ಲಿ ಒತ್ತಡಕ್ಕೆ ಸಂಬಂಧಪಟ್ಟ ಜೀನ್ಗಳು ಆಫ್ ಆಗ್ತವೆ ಮತ್ತು ಬೆಳವಣಿಗೆ ಮತ್ತು ದುರಸ್ತಿಗೆ ಸಂಬಂಧಪಟ್ಟ ಜೀನ್ಗಳು ಆನ್ ಆಗ್ತವೆ. ಇದು ನಮ್ಮ ಆಪರೇಟರ್ಗೆ ತನ್ನ ಸಿಸ್ಟಮ್ ಅನ್ನ ರೀಸೆಟ್ ಮಾಡೋಕೆ ಮತ್ತು ಮರುದಿನದ ಕೆಲಸಕ್ಕೆ ಸಿದ್ಧವಾಗೋಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಅನಿಯಮಿತ ನಿದ್ರೆಯು ಈ ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತೆ.
ಹೌದು, ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡೋರಲ್ಲಿ ಅಥವಾ ಆಗಾಗ ಬೇರೆ ಬೇರೆ ಟೈಮ್ ಝೋನ್ಗಳಿಗೆ ಪ್ರಯಾಣ ಮಾಡೋರಲ್ಲಿ ಈ ಸಿರ್ಕಾಡಿಯನ್ ರಿದಮ್ ಅಸ್ತವ್ಯಸ್ತಗೊಳ್ಳುತ್ತೆ.
ಹೌದು.
ಇದು ದೀರ್ಘಕಾಲದಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹಾಗಾಗಿ ಪ್ರತಿದಿನ ಒಂದೇ ಸಮಯಕ್ಕೆ ಮಲಗೋದು ಮತ್ತು ಏಳೋದು ಮತ್ತೆ 7ರಿಂದ 9 ಗಂಟೆಗಳ ಗುಣಮಟ್ಟದ ನಿದ್ರೆಗೆ ಆದ್ಯತೆ ಕೊಡೋದು ಅತ್ಯಗತ್ಯ.
ಸರಿ, ಈಗ ನಾಲ್ಕನೇ ಅಂಶ, ದೀರ್ಘಕಾಲದ ಒತ್ತಡ. ಇದು ಹೇಗೆ ನಮ್ಮ ಕಾರ್ಖಾನೆಯನ್ನ ನಿರಂತರ ಎಚ್ಚರಿಕೆ ಸ್ಥಿತಿಯಲ್ಲಿ ಇರಿಸುತ್ತೆ?
ದೀರ್ಘಕಾಲದ ಮಾನಸಿಕ ಒತ್ತಡ, ಅದು ನಮ್ಮ ಎಪಿಜೆನೆಟಿಕ್ಸ್ನ ಅತಿದೊಡ್ಡ ಶತ್ರುಗಳಲ್ಲಿ ಒಂದು. ನಮ್ಮ ದೇಹ ಅಲ್ಪಾವಧಿಯ ಒತ್ತಡವನ್ನ ನಿಭಾಯಿಸೋಕೆ ಸಿದ್ಧವಾಗಿದೆ. ಆದ್ರೆ ಇಂದಿನ ಜೀವನಶೈಲಿಯಲ್ಲಿ
ಕೆಲಸದ ಒತ್ತಡ, ಆರ್ಥಿಕ ಚಿಂತೆ.
ಹೌದು, ಸಂಚಾರ ದಟ್ಟಣೆ, ಹೀಗೆ ಒತ್ತಡ ನಿರಂತರವಾಗಿ ಇರುತ್ತೆ.
ಅಂದ್ರೆ ಕಾರ್ಖಾನೆ ನಿರಂತರವಾಗಿ ಎಮರ್ಜೆನ್ಸಿ ಮೋಡ್ನಲ್ಲಿ ಸಿಕ್ಕಾಕೊಂಡ ಹಾಗೆ.
ಹೌದು.
ದೀರ್ಘಕಾಲದ ದುರಸ್ತಿ ಅಥವಾ ಹೊಸ ಉತ್ಪನ್ನಗಳ ತಯಾರಿಕೆ ಬದಲು ಕೇವಲ ಅಸ್ತಿತ್ವ ಉಳಿಸ್ಕೊಳ್ಳೋದ್ರ ಕಡೆಗೆ ಗಮನ ಹರಿಸುತ್ತೆ.
ಹೌದು, ಅದೇ ಆಗೋದು. ಈ ಎಮರ್ಜೆನ್ಸಿ ಮೋಡ್ನಲ್ಲಿ ಉರಿಯೂತ ಮತ್ತು ಒತ್ತಡ ಪ್ರತಿಕ್ರಿಯೆ ಜೀನ್ಗಳು ಸಕ್ರಿಯವಾಗಿಯೇ ಉಳಿಯುತ್ತವೆ.
ಅದೇ ಸಮಯದಲ್ಲಿ ದೀರ್ಘಾವಧಿಯ ಆರೋಗ್ಯಕ್ಕೆ ಬೇಕಾದ ದುರಸ್ತಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ನಿಯಂತ್ರಿಸೋ ಜೀನ್ಗಳನ್ನ ನಿಗ್ರಹಿಸಲಾಗುತ್ತೆ.
ಓ ಮೈ ಗಾಡ್!
ಅದಕ್ಕಾಗಿಯೇ ದೀರ್ಘಕಾಲದ ಒತ್ತಡವು ಬಹುತೇಕ ಎಲ್ಲಾ ವಯೋಸಹಜ ಕಾಯಿಲೆಗಳಿಗೆ ಒಂದು ಪ್ರಮುಖ ಕಾರಣ.
ಹಾಗಾದ್ರೆ?
ಹಾಗಾಗಿ ಉಸಿರಾಟದ ವ್ಯಾಯಾಮ, ಧ್ಯಾನ, ಸಾಮಾಜಿಕ ಸಂಪರ್ಕದಂತಹ ದೈನಂದಿನ ಒತ್ತಡ ಕಡಿಮೆಗೊಳಿಸೋ ಅಭ್ಯಾಸಗಳನ್ನ ರೂಢಿಸ್ಕೊಡೋದು ಬಹಳ ಮುಖ್ಯ. ಇವತ್ತಿನ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡುವುದಾದರೆ, ನಮ್ಮ ದೇಹವು ಲಕ್ಷಾಂತರ ಕಾರ್ಖಾನೆಗಳಿಂದ ಕೂಡಿದೆ. ಅದರ ಕಂಟ್ರೋಲ್ ಪ್ಯಾನೆಲ್ ಸ್ಥಿರವಾಗಿದ್ದರೂ ಅದನ್ನು ನಿರ್ವಹಿಸುವ ಆಪರೇಟರ್ ನಮ್ಮ ಹಿಡಿತದಲ್ಲಿದೆ.
ಹೌದು.
ವಯಸ್ಸಾಗುವಿಕೆ ಅನ್ನೋದು ಈ ಆಪರೇಟರ್ನ ನಿಖರತೆ ಕಡಿಮೆಯಾಗುವ ಪ್ರಕ್ರಿಯೆ. ಆದರೆ ಒಳ್ಳೆಯ ವಿಷಯವೆಂದರೆ ಉತ್ತಮ ಪೋಷಣೆ, ವ್ಯಾಯಾಮ, ನಿದ್ರೆ, ಒತ್ತಡ ನಿರ್ವಹಣೆ ಮತ್ತು ಸ್ವಚ್ಛ ಪರಿಸರದ ಮೂಲಕ ನಾವು ಈ ಆಪರೇಟರ್ನ ದಕ್ಷತೆಯನ್ನು ಕಾಪಾಡಿಕೊಳ್ಳಬಹುದು.
ಮತ್ತು ವಯಸ್ಸಾಗುವಿಕೆಯ ವೇಗವನ್ನು ನಿಧಾನಗೊಳಿಸಬಹುದು.
ಹೌದು.
ಮತ್ತು ಮೂಲಗಳಲ್ಲಿ ಉಲ್ಲೇಖಿಸಿರುವಂತೆ ಇದು ಕೇವಲ ವಯಸ್ಸಾಗುವಿಕೆಯನ್ನು ನಿಧಾನಗೊಳಿಸುವುದಷ್ಟೇ ಅಲ್ಲ, ಇತ್ತೀಚಿನ ಸಂಶೋಧನೆಗಳು ಈ ಎಪಿಜೆನೆಟಿಕ್ ವಯಸ್ಸನ್ನು ಹೇಗೆ ಹಿಮ್ಮುಖಗೊಳಿಸಬಹುದು ಎಂಬುದರ ಬಗ್ಗೆಯೂ ಬೆಳಕು ಚೆಲ್ಲುತ್ತಿವೆ.
ನಿಜವಾಗ್ಲೂ?
ಹೌದು. ಅದರ ಬಗ್ಗೆ ನಾವು ನಮ್ಮ ಮುಂದಿನ ಚರ್ಚೆಯಲ್ಲಿ ಇನ್ನಷ್ಟು ಆಳವಾಗಿ ಮಾತನಾಡಬಹುದು.
ಅದು ಕೇಳೋಕೆ ಬಹಳ ರೋಚಕವಾಗಿದೆ.